ನಾನು ಆ್ಯಕ್ಚುಲಿ ಪ್ರೆಸೆಂಟ್ ಮಾಡಲಿಕ್ಕೆ ಹೊರಟಿರೋದು the Constitution of India, the thoughts that shape modern India. ಇವತ್ತಿನ ಭಾರತ ಕಟ್ಟಲಿಕ್ಕೆ ನೆರವಾದ ಎರಡು ಅವಮಾನಗಳನ್ನು, ಬಹುಶಃ ಒಂದು ನಿಮಗೆಲ್ಲ ಗೊತ್ತಿರೋ ಹಾಗೆ 7th June 1893 Mahatma ಗಾಂಧಿಯವ್ರನ್ನ south ಆಫ್ರಿಕಾದ ಒಂದು ಪೀಟರ್ ಮ್ಯಾರಿಟ್ಸ್ಬರ್ಗ್ ಅನ್ನೋ ರೈಲ್ವೆ ಸ್ಟೇಷನಿಂದ ಫಸ್ಟ್ ಕ್ಲಾಸ್ ಟಿಕೆಟ್ನ ತೊಗೊಂಡು ಫಸ್ಟ್ ಕ್ಲಾಸ್ ಕಂಪಾರ್ಟ್ಮೆಂಟಲ್ಲಿ ಟ್ರಾವೆಲ್ ಮಾಡ್ತಿರ್ತಾರೆ. ಅವರನ್ನು ಸೌತ್ ಆಫ್ರಿಕನ್ ರೈಲ್ವೆ ಪೊಲೀಸು ಎತ್ತು ಹೊರಗಡೆ ಬಿಸಾಕ್ತಾರೆ. ಯಾಕೆ ಕಾರಣ ಏನಂತ ಹೇಳಿದ್ರೆ, is Indian and all Indians are treated like the second and third grade niggers, ಅಂದರೆ ನಾವು ಬ್ಲ್ಯಾಕ್ ನೀಗ್ರೋಗಳ ಥರ. ಮತ್ತು ಎರಡನೇದು ಇನ್ನೊಂದು ಅವಮಾನ ಆಗುತ್ತೆ, ಅದು 1901ನಲ್ಲಿ ಸತಾರದಲ್ಲಿ. ಸೊ ಅಷ್ಟರಲ್ಲಾಗಲೇ ಗಾಂಧಿಯವರು ಇಂಡಿಯಾದಲ್ಲಿ ಅದು LLB ಮಾಡಿರ್ತಾರೆ. ಸೊ ಅಬ್ದುಲ್ಲಾ ಆ್ಯಂಡ್ ಅಬ್ದುಲ್ಲಾ ಅನ್ನೋ ಒಂದು ಕಂಪ್ನಿಯ ಕೇಸನ್ನು ತಗೊಳ್ಳಿಕ್ಕೆ ಅವರು ಅಬ್ದುಲ್ಲಾ ಆ್ಯಂಡ್ ಕಂಪ್ನಿಯ ಮಾಲೀಕರು ಇಡೀ ಗಾಂಧಿ ಕುಟುಂಬವನ್ನೇ ಸೌತ್ ಆಫ್ರಿಕಾ ಕರ್ಸ್ಕೊಂಡಿರ್ತಾರೆ. ಸೊ ಹೀಗಾಗಿ ಗಾಂಧಿಗೆ ಅವಮಾನ ಆದ ವಯಸ್ಸು ಹೆಚ್ಚು ಕಡಿಮೆ ಒಂದು 25-26 ದಾಟಿತ್ತು. ಆದರೆ ಈ ಸತಾರದಲ್ಲಾದಂಥ ಅವಮಾನ ಅಂಬೇಡ್ಕರ್ ಅವರಿಗೆ 9ನೇ ವಯಸ್ಸಿಗೆ. ಹೀಗಾಗಿ ಈ ಮೊದಲನೇ ಅವಮಾನಕ್ಕೆ ಈಗಲೂ ಸೌತ್ ಆಫ್ರಿಕಾ ಆ ಅವಮಾನಕ್ಕೆ ಪ್ರತಿಯಾಗಿ ನೆಲ್ಸನ್ ಮಂಡೇಲಾ ಅವರು 27 ವರ್ಷ ಜೈಲಿನಲ್ಲಿ ಇದ್ದು ಬಂದಾದಮೇಲೆ ಪೀಟರ್ ಮ್ಯಾರಿಟ್ಸ್ಬರ್ಗ್ ರೈಲ್ವೆ ಸ್ಟೇಷನಲ್ಲಿ ಇದೊಂದು ಸ್ಟೋನ್ ಸ್ಟ್ಯಾಚ್ಯೂನ ಹಾಕ್ತಾರೆ. ಹೀಗಾಗಿ ಎರಡು ಅವಮಾನಗಳು ಭಾರತವನ್ನು ಕಟ್ಟಲಿಕ್ಕೆ ಭಾಳ ಮುಖ್ಯವಾಗಿ ನೆರವನ್ನು ನೀಡಿರುವಂಥದ್ದು. ನೀವು ಈಗ ಸೌತ್ ಆಫ್ರಿಕಾಗೆ ಏನಾದರೂ ಭೇಟಿ ಕೊಟ್ಟರೆ ಪೀಟರ್ ಮ್ಯಾರಿಟ್ಸ್ಬರ್ಗ್ ಅನ್ನೋ ರೈಲ್ವೆ ಸ್ಟೇಷನಲ್ಲಿ ಸೌತ್ ಆಫ್ರಿಕಾ ಒಂದು ಡೆಮಾಕ್ರೆಟಿಕ್ ಗೌರ್ಮೆಂಟ್ ಬಂದಮೇಲೆ ಭಾರತದ ಕ್ಷಮೆಯನ್ನು, ಮಹಾತ್ಮ ಗಾಂಧಿಯವರ ಕ್ಷಮೆಯನ್ನು ಕೇಳಿ, ಜೊತೆಗೆ ಆ್ಯಕ್ಚುಲಿ ಗಾಂಧಿ ಹುಟ್ಟಿದ್ದು ಈ ಪೀಟರ್ ಮ್ಯಾರಿಟ್ಸ್ಬರ್ಗ್ ರೈಲ್ವೆ ಸ್ಟೇಷನಲ್ಲಿ ಅಂತೇಳಿ ಒಂದು ಕಲ್ಲಿನ ಸ್ತೂಪವನ್ನು ಹಾಕಿದ್ದಾರೆ. ನಿಜ ಕೂಡ ಗಾಂಧಿ ಆ್ಯಕ್ಚುಲಿ ಎಮರ್ಜ್ ಆಗಿದ್ದೇನೆ, ಭಾಳ ದೊಡ್ಡ ನಾಯಕನಾಗಿ ಎಮರ್ಜ್ ಆಗಿದ್ದೇನೆ ಸೌತ್ ಆಫ್ರಿಕಾದ ಆ ರೈಲ್ವೆ ಸ್ಟೇಷನ್ನಲ್ಲಿ ಘಟಿಸಿದ ನಂತರದ ಬೆಳವಣಿಗೆಗಳಿಂದ. ಅದು ಈ ಎರಡನೇ ಅವಮಾನ ಆಯಿತು ನೋಡಿ. ಈ ಎರಡನೇ ಅವಮಾನದಲ್ಲಿ 9 ವರ್ಷದ ಒಬ್ಬ ಹುಡುಗನ ಎತ್ತು ಬಿಸಾಕಿದ್ದ ಬುಲಕ್ ಕಾರ್ಟನಿಂದ ಯಾವ ಭಾರತೀಯನು ಇದುವರೆಗೂ ಕ್ಷಮೆ ಕೇಳಿಲ್ಲ. ಭಾರತ ಸರ್ಕಾರ ಬರುತ್ತೆ, ಒಂದು ಡೆಮೊಕ್ರೆಟಿಕ್ ಸ್ಟೇಟ್ ಬರುತ್ತೆ, ಆ್ಯಂಡ್ then constitution ಬರುತ್ತೆ. ಅದೇ ಸತಾರಾದ ರೈಲ್ವೆ ಸ್ಟೇಷನಲ್ಲಿ ಏನಾದರೂ ಈ ಥರದ್ದು ಏನಾದರೂ ಕಲ್ಲಿನ ಸ್ತೂಪ ಏನಾದರೂ ಹಾಕ್ಸಿದ್ದಾರೆ ಅಂತ ಹೇಳಿದ್ರೆ ಇದು ಖಂಡಿತ ಹಾಕ್ಸಿಲ್ಲ. ಹೀಗಾಗಿ ಸೌತ್ ಆಫ್ರಿಕಾದ ಒಂದು ಏನು ಮಾಂತ್ರಿಕ ಸ್ಪರ್ಶ ಅಂತ ಕರಿಬೋದು, ಅದು ಭಾರತದ ಮನಸ್ಸುಗಳಿಗೆ ದಾಟಲಿಲ್ಲ. ಈ ಎರಡು ಅವಮಾನಗಳನ್ನು ನೆನ್ಕೊಂಡು ಈ ಎರಡು ಅವಮಾನಗಳ ಭಾರತ ಸಂವಿಧಾನವನ್ನು ಕಟ್ಟಲಿಕ್ಕೆ ನೆರವಾಗಿದ್ದು. ಈಗಾಗಲೇ ಹೇಳಿದ್ರು, ಆ್ಯಕ್ಚುಲಿ ಯಾವ ಭಾರತೀಯರ ಮನಸ್ಸಿನಲ್ಲೂ ಅಂಬೇಡ್ಕರ್ ಅವರು ಇರಲಿಲ್ಲ ಸಂವಿಧಾನವನ್ನು ರಚಿಸಲೇಬೇಕು ಅಂತೇಳಿ. ಐವರ್ ಜೆನಿಕ್ಸ್ನವ್ರು ಭೇಟಿ ಮಾಡ್ತಾರೆ. ಐವರ್ ಜೆನಿಕ್ಸ್ ಆಲ್ರೆಡಿ 4 ದೇಶಗಳ ಸಂವಿಧಾನ ಬರೆದಿರ್ತಾರೆ. ಸೊ ಶ್ರೀಲಂಕಾಗೆ ಬಂದಿರ್ತಾರೆ. ಶ್ರೀಲಂಕಾಗೆ ಬಂದಾಗ ಒಂದು ಡೆಲಿಗೇಷನ್ ಹೋಗುತ್ತೆ, ಸರ್ದಾರ್ ವಲ್ಲಭಾಯ್ ಪಟೇಲ್ರ ಡೆಲಿಗೇಷನು. ಆ ಡೆಲಿಗೇಷನ್ನಲ್ಲಿ ಆ್ಯಕ್ಚುಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಭಾರತದ ಎರಡು ಮುಖ್ಯವಾದ ಸಮಸ್ಯೆನ ಇಟ್ಟುಕೊಂಡು ಭಾರತೀಯರು ಎರಡು ಥೀಸಿಸ್ನ ಪ್ರೆಸೆಂಟ್ ಮಾಡಿ ಸಬ್ಮಿಟ್ ಮಾಡಿದಾರಲ್ಲ, ಒಂದು problem of rupee and annihilation of caste. ಈ ಎರಡೂ ಥೀಸಿಸ್ನ ಭಾರತೀಯರೇ ಭಾರತದ ಸಮಸ್ಯೆನ ಇಟ್ಕೊಂಡು ಕೊಟ್ಟಿರಬೇಕಾದ್ರೆ ನೀವು ಆ್ಯಕ್ಚುಲಿ ನಿಮ್ಮ ಸಮಸ್ಯೆಗೆ ನಾನೀಗ ಬಹುಶಃ ಭಾಳ ಕಷ್ಟ ಇದೆ ಉತ್ತರವನ್ನು ಕಂಡುಕೊಳ್ಳಿಕ್ಕೆ. ಹೀಗಾಗಿ ನೀವೇ ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರೆಲ್ಲ ತುಪ್ಪ ಕುಡ್ಕಾಡ್ತಿದ್ರಲ್ಲ ಅನ್ನೋ ಥರದ್ದು ಮಾತು ಬಂದು ಐವರ್ ಜೆನ್ನಿಂಗ್ಸ್ ಏನು ಹೇಳ್ತಾರೋ ಮಾತುಗಳನ್ನ ಸರ್ದಾರ್ ವಲ್ಲಭಾಯ್ ಪಟೇಲರು ಇದನ್ನೇ ನೆಹರು ಅವ್ರ ಮುಂದೆ, ಗಾಂಧಿಯವ್ರ ಮುಂದೆ ಹೇಳ್ತಾರೆ. ಹೀಗಾಗಿ ಇತಿಹಾಸದ ಸತ್ಯ ಇದು. ಕೊನೆಗೆ ಐವರ್ ಜೆನ್ನಿಂಗ್ಸ್ ಹೇಳಿದ್ಮೇಲೆ ಮತ್ತೆ ಬೇರೆ ಇನ್ಯಾವುದೋ ಆಪ್ಷನ್ ಇಲ್ಲ ಅಂತೇಳಿ ಅಂಬೇಡ್ಕರ್ ಅವ್ರನ್ನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಗೆ ಕಳಿಸ್ತಾರೆ. ಹೀಗಾಗಿ ಅಂಬೇಡ್ಕರ್ ಅಲ್ಲಿ ಹೋದ ತಕ್ಷಣ ಏನು ಅವ್ರನ್ನ ಸ್ವಾಗತಿಸೋರು ಅಥವಾ ರೆಡ್ ಕಾರ್ಪೆಟ್ welcome ಮಾಡುವಂಥ ಪರಿಸ್ಥಿತಿ ಇರಲಿಲ್ಲ. ಅಲ್ಲಿ ಅಂಬೇಡ್ಕರ್ ತಲೆ ಕಂಡ್ರೆ ಆಗದೆ ಇರೋರು, ಅಂಬೇಡ್ಕರ್ ಹೆಸರು ಕಂಡ್ರೆ ಆಗದೆ ಇರೋರು, ಅಂಬೇಡ್ಕರ್ ರಾಜಕೀಯ ನಿಲುವುಗಳನ್ನು, ಧಾರ್ಮಿಕ ನಿಲುವುಗಳನ್ನ ಕಂಡ್ರೆ ಆಗದೆ ಇರೋರೇ ಇದ್ದರು. ಹೀಗಾಗಿ ಮೊದಲನೇ ಮೀಟಿಂಗ್ನಲ್ಲೇ ಆಲ್ಮೋಸ್ಟು ಒಂದು 15 ಜನ ಅಬ್ಸೆಂಟ್ ಆಗ್ತಾರೆ. ಒಬ್ಬರು ಮಗಳು ಮದುವೆ ಅಂತ ವಿದೇಶಕ್ಕೆ ಹೋಗ್ತಾರೆ, ಅನಾರೋಗ್ಯದ ನೆಪ ಒಡ್ಡಿ ವಿದೇಶಕ್ಕೆ ಹೋಗ್ತಾರೆ. ಮತ್ತು ನಾನು ಆ್ಯಕ್ಚುಲಿ ಇನ್ನು 10-15 ದಿನ ನಾನು ಬರಲಿಕ್ಕೆ ಆಗಲ್ಲ ಅಂತ ಹೇಳಿ ಹೋಗ್ತಾರೆ. ಬಹುಶಃ ಡಿಸಾಲ್ವ್ ಆಗಬೇಕು ಅಂತ ಇಡೀ ಕಾನ್ಸ್ಟಿಟ್ಯೂಂಟ್ ಡ್ರಾಫ್ಟಿಂಗ್ ಕಮಿಟಿನೇ ಬಹುಶಃ ಬಿದ್ದೋಗ್ಬೋದು. ಯಾಕಂದರೆ ಕೆಲವರಿಗೆ ಧರ್ಮದ ಮೇಲೆ ಸಂವಿಧಾನ ಕಟ್ಟಬೇಕಂತ ಆಸೆ ಇರುತ್ತೆ, ಕೆಲವರಿಗೆ ಕಾಂಗ್ರೆಸ್ಸಿನ ನೇರ ಪ್ರಣಾಳಿಕೆಯನ್ನೇ ಯಥಾವತ್ತು ತರಬೇಕಂತ ಆಸೆ ಇರುತ್ತೆ, ಕೆಲವರಿಗೆ ಈಗಾಗಲೇ ಜಾರಿಯಲ್ಲಿದ್ದ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ 1935ನೇ ಯಥಾವತ್ತು ಅದರ ಜೆರಾಕ್ಸ್ ಕಾಪಿನೇ ನೀವು ಜಾರಿಗೆ ತಂದುಬಿಟ್ರೆ ಸಾಕು ಅನ್ನೋ ಥರದ್ದಿರುತ್ತೆ. ಹೀಗಾಗಿ ಅಂಬೇಡ್ಕರ್ ಅವ್ರಿಗೆ ಆ ಮಟ್ಟದ ಸಹಕಾರ ಅಲ್ಲಿರಲಿಲ್ಲ. ಹೀಗಾಗಿ ಒಂದು ರೀತಿ ನೋಡಿದ್ರೆ ಅವರೆಲ್ಲ ಹೋಗಿದ್ದು ಒಳ್ಳೆಯದೇ ಆಯಿತು. ಮಗಳು ಮದುವೆ ಅಂತೆ ಅನಾರೋಗ್ಯದ ಕಾರಣಕ್ಕೆ ಹೋಗಿದ್ದೆ ಒಳ್ಳೇದಾಯಿತು. ಹೀಗಾಗಿ ಅಂಬೇಡ್ಕರ್ ಏನು ಕೊಡಬೇಕಂತಿದ್ರೋ, ಏನನ್ನು ಅವ್ರು ಅಂದ್ಕೊಂಡಿದ್ರೋ ಆ ಸಂವಿಧಾನ ಕೊಡಲಿಕ್ಕೆ ಬಹುಶಃ ಅಷ್ಟಾದರೂ ಆಯಿತು. ಅವ್ರು ಆ್ಯಕ್ಚುಲಿ ಬೆಟ್ಟ ಕೊಡಬೇಕಂತಲೇ ಇದ್ದಿದ್ದವರು. ಆದರೆ ಅಲ್ಲಿದ್ದಂಥ ಒಂದು ರೀತಿ ವಿರೋಧಿಗಳ ಪಾಳಯದಲ್ಲಿ ಕೂತು ಬರೆದಂಥ ಸಂವಿಧಾನ ಅದು. ಹೀಗಾಗಿ ಭಾರತ ಸಂವಿಧಾನವನ್ನು ಹಾಗೆ ನೋಡಿದ್ರೆ ಅಂಬೇಡ್ಕರ್ ಪೂರ್ಣ ಪ್ರಮಾಣದಲ್ಲಿ ಕ್ರಾಂತಿಕಾರವಾಗಿ ಕೊಟ್ಟರ ನೋಡಿದಂತ ಹೇಳಿದ್ರೆ ಈ ಲ್ಯಾಂಡ್ ಡಿಸ್ಟ್ರಿಬ್ಯೂಷನ್ ವಿಚಾರದಲ್ಲಿ ಈಗಲೂ ಕೂಡ ಸಂವಿಧಾನ ಹಿನ್ನಡೆಯನ್ನು ಸಾಧಿಸಿದೆ. ಈಗ ನಾನು ಆ್ಯಕ್ಚುಲಿ ಪ್ರೆಸೆಂಟ್ ಮಾಡಬೇಕಂತ ಹೊರಟಿದ್ದು ಈ ಆಧುನಿಕ ಭಾರತವನ್ನು ರೂಪಿಸಲಿಕ್ಕೆ ಭಾರತ ಸಂವಿಧಾನ ಯಾವ ರೀತಿಯ ನೆರವನ್ನು ಕೊಡ್ತು ಅಂತ ಹೇಳಿದ್ರೆ, ಸೊ ಈ ಮೂರು ಮುಖ್ಯ ವಿಚಾರವನ್ನು, ಒಂದು ಪಾರ್ಲಿಮೆಂಟ್ರಿ ಫಾರ್ಮ್ ಆಫ್ ಗೌರ್ಮೆಂಟ್ನ ನಡೆಸಲಿಕ್ಕೆ ಭಾರತ ಸಂವಿಧಾನ ಒಂದು ಮೇಜರ್ ಟೂಲ್. ಎರಡನೇದಾಗಿ ನೋಡೋದಾದರೆ ನಮ್ಮ ದೇಶದ ಲಾ ಆ್ಯಂಡ್ ಆರ್ಡರ್ ಏನಾದರೂ ಒಂದು ವ್ಯವಸ್ಥಿತವಾಗಿ ನಡ್ಕೊಂಡು ಹೋಗ್ತಿದೆ ಅಂದರೆ because of Indian constitution. ಮತ್ತು ಕಂಡಕ್ಟ್, ವ್ಯಕ್ತಿಗತ ವರ್ತನೆಗಳಲ್ಲಿ ಏನಾದರೂ ಭಾರತ ಸಂವಿಧಾನ ನಿಂತಿದೆ ಅಂದರೆ ಹೌದು, ಒಂದು ದೇಶ ನಡೆಸಲಿಕ್ಕೆ, ಒಂದು ಸಮಾಜ ನಡೆಸಲಿಕ್ಕೆ ಮತ್ತು ಒಂದು ವ್ಯಕ್ತಿಯನ್ನು ನಡೆಸಲಿಕ್ಕೆ ಬೇಕಾದ ಕಂಟ್ರೋಲಿಂಗ್ ಟೂಲ್ ಥರ, ಒಂದು ಸೋಷಿಯಲ್ ಇಂಜಿನಿಯರಿಂಗ್ ಥರ ಭಾರತ ಸಂವಿಧಾನ ಇದೆ. ಇದರ ಆಚೆಗೆ ಭಾರತ ಸಂವಿಧಾನ ಏನು ಅಂತ ನೋಡ್ಲಿಕ್ಕೆ ಹೊರಟ್ರೆ ಭಾರತ ಸಂವಿಧಾನ ಅದೇನು ಅಂತ ಅದ್ರ ಪ್ರಿಯಾಂಬಲ್ನಲ್ಲಿ ಹೇಳ್ಬಿಟ್ಟಿದೆ. ಸೊ ಇದಿಷ್ಟು ಸೇಫ್ ಗಾರ್ಡ್ಗಳನ್ನ ಕೊಟ್ಟು, social safeguard, economic safeguard, educational safeguard, cultural safeguard, political safeguard, service safeguard. ಬಹುಶಃ ನೀವೇನಾದರೂ ನಾರ್ತ್ ಕೊರಿಯಾಗೋ ಸೌತ್ ಕೊರಿಯಾಗೋ ಹೋದರೆ ಭಾಳ ಕಷ್ಟ. ನೀವಲ್ಲಿ ಅಲ್ಲಿ ಯಾವುದಾದ್ರೂ ಒಂದು ಧಾರ್ಮಿಕ ಪೋಸ್ಟನ್ನು ಹರಿದಾಕಿದ್ರೆ ನಿಮಗೆ 15 ವರ್ಷ ಪನಿಷ್ಮೆಂಟ್ ಆಗುತ್ತೆ. ನೀವು ಚೈನಾಗೆ ಹೋಗ್ಬಿಟ್ರು ಚೈನಾದ ಅಲ್ಲಿನ ಡಿಕ್ಟೇಟರ್ ವಿರುದ್ಧವಾದ ಒಂದು ಹೇಳಿಕೆ ಕೊಟ್ಟರೆ ಬಹುಶಃ ಚೀನಾದಿಂದ ವಾಪಸ್ ನೀವು ಬರಲಿಕ್ಕೆ ಕಷ್ಟ ಆಗ್ಬೋದು, ಏರ್ಪೋರ್ಟಲ್ಲಿ ನೀವು ಅರೆಸ್ಟ್ ಆಗ್ಬಿಡ್ಬೋದು. ಹೀಗಾಗಿ ಭಾರತ ತನ್ನ ನಾಗರಿಕರಿಗೆ ಏನು ಆಶ್ವಾಸನೆ ಕೊಟ್ಟಿದೆ ಅಂದರೆ ಸಮಾನತೆ ಅಷ್ಟೇ ಕೊಟ್ಟೆ. ಬರೀ ಸಮಾನತೆ ಕೊಟ್ಬಿಟ್ಟಿದ್ರೆ ಹಾಸ್ಯಾಸ್ಪದ ಆಗ್ಬಿಡ್ತಿತ್ತು. ಅದರ ಸಮಾನತೆ ಜೊತೆಗೆ ಸಾಮಾಜಿಕ ನ್ಯಾಯ ಅಂತ ಕೊಡುತ್ತೆ. ಬಹುಶಃ ಈ ಚಿತ್ರ ಹೆಲ್ಪ್ ಮಾಡುತ್ತೆ. ಈ ಕಾರ್ಟೂನ್ ರೂಪದಲ್ಲಿರೋ ಈ ಚಿತ್ರ ಭಾರತ ಸಂವಿಧಾನ ಏನನ್ನ ಕೊಡ್ಲಿಕ್ಕಂತ ಬಯಸ್ತು, ಅದರ ಆಶಯ ಏನಾಗಿತ್ತು ಅಂತ ಹೇಳಿದ್ರೆ, ಈಕ್ವಾಲಿಟಿ ಅಂದರೆ all are not equal before law. ನೀವೀಗ ಯಾವುದಾದ್ರೂ ಕೋರ್ಟ್ಗೆ ಕೇಸ್ ಬಂದರೆ ನೋಡಿ, all are equal before law ಅಂತ ಹೇಳಿದ್ರೆ ಅದು ಸಾಧ್ಯನೇ ಇಲ್ಲ. ಸಂಜಯ್ ದತ್ತಿಗೆ ನ್ಯಾಯಾಲಯ ನಡ್ಕೊಂಡು ವಿಧಾನನೇ ಬೇರೆ, ಜೈಲು ಅಧಿಕಾರಿಗಳು ಕೊಟ್ಟ ಟ್ರೀಟ್ಮೆಂಟ್ ಬೇರೆ. ಅದೇ 1993 ಬಾಂಬೆ ಬ್ಲಾಸ್ಟ್ ಕೇಸ್ನಲ್ಲಿ 5 ನಿಮಿಷ ಒಬ್ಬ ಪಾನ್ ಬಿಡ ಅಂಗಡಿನಲ್ಲಿ AK-56 ಅವನ ಅಂಗಡಿಲಿ ಇಟ್ಕೊಂಡಿರ್ತಾನೆ. ಹೆಚ್ಚು ಕಡಿಮೆ 18 ವರ್ಷ ಅವನು ಜೈಲಿನಲ್ಲಿ ಕಳೆದಿದ್ದು. 5 ನಿಮಿಷ ಅವನು ಪಾನ್ ಬಿಡ ಅಂಗಡಿನಲ್ಲಿ AK-56 ಗನ್ನನ್ನೇ ಇಟ್ಕೊಂಡಿದ್ದಕ್ಕೆ ಸಂಜಯ್ ದತ್ ಆಲ್ಮೋಸ್ಟ್ 2 ವರ್ಷದ ಮೇಲೆ ಇಟ್ಕೊಂಡಿದ್ದ. ಅದನ್ನು ಡೆಮಾಲಿಷ್ ಮಾಡ್ದ. ಅವನಿಗೆ ಕೋರ್ಟ್ ಪ್ಯಾರೋಲ್ ಕೊಡ್ತು. ವರ್ಷಕ್ಕೆ 4 ತಿಂಗಳು ಅವನು ಶೂಟಿಂಗ್ ಬರ್ತಾ ಇದ್ದ. ಯಾಕಂದರೆ ಫಸ್ಟ್ ಟೈಮ್ ಅಫೆನ್ಸ್ ಮಾಡಿರೋರಿಗೆ ನಮ್ಮ ಕೋರ್ಟು ಅಂದರೆ ಭಾಳ ತೀರಾ ರಿಗೋರಸಾಗಿ ನಡ್ಕೋಬಾರ್ದು. ಅವನಿಗೆ ಮೊದಲನೇ ಸಲ ಅಪರಾಧ ಮಾಡೋರಿಗೆ ಒಂದು ಮರ್ಸಿ, ಒಂದು ಕಂಪನ್ಸೇಷನ್ ಕೊಡಲೇಬೇಕು, ಮತ್ತು ಅವ್ನು ತಿದ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ. ಈ ವಿಚಾರದಲ್ಲಿ ಭಾರತ ಸಂವಿಧಾನ ಗ್ಯಾರಂಟಿ ಮಾಡೋದೇನಂದರೆ ಈಕ್ವಿಟಿ. ನೀವು ಸಮಾನತೆ ಕೊಟ್ಬಿಟ್ಟು ಆ ಸಮಾನತೆ ಸ್ವೀಕರಿಸಲಿಕ್ಕೆ ಅಲ್ಲಿಗೆ ನೋಡಿ ಅದು ಭಾಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಭಾರತ ಸಂವಿಧಾನ ಭಾಳ ಮುಖ್ಯವಾಗಿ ಏನು ಅಂತ ಅದರ ಪ್ರಿಯಾಂಬಲ್ನಲ್ಲಿ ಹೇಳ್ಕೊಬಿಡುತ್ತೆ. ಅಲ್ಲೆಲ್ಲಾದರೂ ನೋಡ್ಕೊಂಡು ಬನ್ನಿ, ನಿಮಗೆ ಯಾವ್ದಾದ್ರು ಒಂದು ಧಾರ್ಮಿಕ ಪೂಜಾ ಸ್ಥಳನೋ, ಅದೇ ಸುಪ್ರೀಂ ಅಂತ ಹೇಳುವಂಥ ದೇವಾಲಯವೋ, ಅಥವಾ ಭಗವದ್ಗೀತೆನೇ ಅದರದ್ದು ಅಪ್ಹೋಲ್ಡ್ ಮಾಡುವಂಥ ಏನಾದ್ರು ಅಲ್ಲಿ ಬರೋ ವರ್ಡ್ಗಳೆಲ್ಲ ಜಸ್ಟಿಸ್, ಲಿಬರ್ಟಿ, ಈಕ್ವಾಲಿಟಿ, ಫ್ರಟರ್ನಿಟಿ. ಅಂದರೆ ಈ ಪದಗಳನ್ನ ಆ್ಯಕ್ಚುಲಿ ಎಲ್ಲಿಂದ ತಂದಿದ್ದೀವಿ ನಾವು ಅಂತ ಹೇಳಿದ್ರೆ, ಎಲ್ಲಿ ಜಾರಿಯಲ್ಲಿತ್ತು ಆ ದೇಶದಿಂದ ತಂದು ನಾವು ಕಟ್ಕೊಂಡಿರೋವಂಥದ್ದು. ಭಾರತದಲ್ಲಿ ಈಕ್ವಾಲಿಟಿ ಇತ್ತ ಅಂತ ನೋಡಿದ್ರೆ ಖಂಡಿತ ಇರಲಿಲ್ಲ. ಸೋಷಿಯಲ್ ಜಸ್ಟಿಸ್ ಇತ್ತ ಅಂತ ನೋಡಿದ್ರೆ ಖಂಡಿತ ಇರಲಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿಸ್ಕೊಂಡ ವ್ಯಕ್ತಿಗೆ ಕೂಲಿ ಕೊಡುವಂಥ ಒಂದು ವ್ಯವಸ್ಥೆನೇ ಇರಲಿಲ್ಲ. ಅವನಿಗೇನೋ ಕಡಲೆಪುರಿನೋ ಕಾಳು ಕಡ್ಡಿನೋ ಕೊಟ್ಬಿಟ್ಟು ಕಳಿಸ್ಬಿಡುವಂಥದ್ದಿತ್ತು. ಮನೆ ಊರಿನ ಯಜಮಾನ ಮಾತಾಡುವಂಥ ರೈಟ್ಸ್ ಇತ್ತು. ಆ ಊರಿನ ಯಜಮಾನನ ಮನೇಲಿ ಕೆಲಸ ಮಾಡ್ತಿದ್ದ ಜೀತದಾಳಿಗೆ ರೈಟ್ಸ್ ಇರಲಿಲ್ಲ. ಮನೇಲಿ ಗಂಡ ಮಾತಾಡ್ಬೋದು, ಹೆಂಡತಿ ಮಾಡೋ ರೈಟ್ಸ್ ಇರಲಿಲ್ಲ, ಖಂಡಿತ ಇರಲಿಲ್ಲ. ಹೀಗಾಗಿ ಎಲ್ಲೆಲ್ಲಿ ಈಕ್ವಾಲಿಟಿ, ಫ್ರಟರ್ನಿಟಿ, ಜಸ್ಟಿಸ್, ಲಿಬರ್ಟಿ ಇತ್ತೋ ಅಲ್ಲಿಂದ ತಂದು ನಾವು ಕಟ್ಕೊಂಡಂಥ ಸಂವಿಧಾನ. ಹೀಗಾಗಿ ನಮ್ಮ ದೇಶದಲ್ಲಿ ಭಾಳ ಮುಖ್ಯವಾಗಿ ಏನಂತ ಹೇಳಿದ್ರೆ, ಪ್ರಿಯಾಂಬಲ್ ನೋಡಿದ ತಕ್ಷಣ ಕೆಲವ್ರಿಗೆ ಯಾಕೆ ಉರಿತೈತೆ ಅಂತ ಹೇಳಿದ್ರೆ, ನೀವು ಜಸ್ಟ್ ನಾನು ಒಂದು ಎಕ್ಸಾಂಪಲ್ ಕೊಡಲಿಕ್ಕೆ ಎತ್ಕೊಂಡು ಬಂದಿದ್ದೀನಿ, ಅನ್ಯಥಾ ಇನ್ನು ಬೇರೆ ಇನ್ಯಾವ ಉದ್ದೇಶವೂ ಇಲ್ಲ. ಪಾಕಿಸ್ತಾನದ ಒಂದು ಪ್ರಿಯಾಂಬಲ್ ಕೊಡ್ತೀನಿ, ನೋಡ್ಕೊಂಡು ಬನ್ನಿ. ಪಾಕಿಸ್ತಾನದ ಪ್ರಿಯಾಂಬಲ್ನಲ್ಲಿ ಸ್ಪಷ್ಟವಾಗಿ ಮೊದಲನೇ ಸೆಂಟೆನ್ಸ್ ಏನು ಸ್ಟಾರ್ಟ್ ಆಗುತ್ತೆ ಅಂದರೆ, whereas sovereignty over the entire universe belong to the almighty Allah alone. ಇಡೀ ಜಗತ್ತು ಅಲ್ಲಾನ ಆದೇಶದ ಮೇಲೆ, ಅಲ್ಲಾನ ಕಂಟ್ರೋಲ್ನಲ್ಲಿರುವಂಥದ್ದಾಗಿದೆ. ಹೀಗಾಗಿ ಇಲ್ಲಿ ಯಾರೇ ಆಳ್ವಿಕೆ ಮಾಡ್ಲಿಕ್ಕೆ ಬಂದರೆ ಅಲ್ಲಾನ ಅನುಮತಿ, ಅಲ್ಲಾನ ಆದೇಶದ ಪ್ರಕಾರವೇ ನಡ್ಕೋಬೇಕಾಗುತ್ತೆ, ಉಳಿದಿದೆಲ್ಲ ನಿಮಿತ್ತ ಅಂತ ಹೇಳುವಂಥದ್ದು. ಬಹುಶಃ ಭಾರತದಲ್ಲಿ ಏನಾದರೂ ಈ ಥರದ ಒಂದು ಸೆಂಟೆನ್ಸಿಂದ ಪ್ರಾರಂಭ ಆಗ್ಬಿಟ್ಟಿದ್ರೆ ಏನು ಪವಿತ್ರವಾದ ಈ ಧರ್ಮದ ಅನುಸಾರ, ಇದರ ಧರ್ಮಾಧಿಕಾರಿಯ ಆದೇಶದ ಅನುಸಾರ ಭಾರತವನ್ನು ಆಳಲಿಕ್ಕೆ ಈ ಧರ್ಮದವರಷ್ಟೇ ಅರ್ಹರು ಅಂತ ಹೇಳ್ಬಿಟ್ಟಿದ್ರೆ ಏನಿಲ್ಲ, ನಾವು ಇನ್ನೊಂದು ಪಾಕಿಸ್ತಾನವೋ ಅಥವಾ ಇನ್ನೊಂದು ಪ್ರಜಾಪ್ರಭುತ್ವವನ್ನೇ ಒಪ್ಪದ ಇನ್ಯಾವುದಾದರೂ ಫ್ಯೂಡಲಿಸ್ಟಿಕ್ ಸ್ಟೇಟೋ ಅಥವಾ ಒಂದು ಅರಾಜಕತೆ ವ್ಯವಸ್ಥೆಯಲ್ಲಿ ಇರ್ತಿದ್ವಿ. ಆ ವಿಚಾರದಲ್ಲಿ ಭಾರತದ ಪ್ರಿಯಾಂಬಲೆ ಭಾಳ ಸ್ಟ್ರಾಂಗ್ ಆಗಿರುವಂಥದ್ದು. ಹೀಗಾಗಿ ನೆಲ್ಸನ್ ಮಂಡೇಲಾ ಅವರು 27 ವರ್ಷ ಜೈಲಿನಲ್ಲಿ ರಿಲೀಸ್ ಆಗಿ ಬಂದಾದ ಮೇಲೆ ಅವರು ಡೆಮಾಕ್ರೆಟಿಕ್ ಕಂಟ್ರಿನಲ್ಲಿ ಪ್ರೆಸಿಡೆಂಟ್ ಆಗ್ತಾರೆ. ಈಗ ಭಾರತದ ಸಂವಿಧಾನವನ್ನು ಎತ್ಕೋತಾರೆ. ಸೌತ್ ಆಫ್ರಿಕಾಗೂ ಸಂವಿಧಾನ ಬೇಕು ಅಂತ ಹೇಳಿದಾಗ ಅವ್ರು ನೋಡ್ತಾರೆ 8-10 ದೇಶಗಳ ಸಂವಿಧಾನ. ಆಗ ಭಾರತಕ್ಕೂ ಬೇಕಾ, ಭಾರತದ ಸಂವಿಧಾನ ಭಾಳ directive principles of the state policy South Africa ಯಥಾವತ್ ಅಳವಡಿಸ್ಕೊಳ್ಳುತ್ತೆ. ಹೀಗಾಗಿ ಭಾರತದ ಒಂದು ಇಡೀ ತಂಡ ಹೋಗುತ್ತೆ. ಆ ಇಡೀ ತಂಡದಲ್ಲಿ ನಮ್ಮ ರವಿವರ್ಮ ಕುಮಾರ್ ಅವರು ಇದ್ದರು, ಎಲ್.ಜಿ. ಅವನೂರವರು ಕೂಡ ಇದ್ದರು. ಹೀಗಾಗಿ ಸೌತ್ ಆಫ್ರಿಕಾ ಸಂವಿಧಾನವನ್ನು ಕಟ್ಟಲಿಕ್ಕೆ ನೆರವು ನೀಡಿದ ಸಂವಿಧಾನ ಯಾವುದು ಅಂತ ಹೇಳಿದ್ರೆ ಭಾರತ ಸಂವಿಧಾನ. ಎಲ್ಲೋ ಧಾರ್ಮಿಕ ಕಗ್ಗೊಲೆಗಳಾದಾಗ, ಲಿಂಚಿಂಗ್ ಆದಾಗ, ಮಾಬ್ ಲಿಂಚಿಂಗ್ ಆದಾಗ ನ್ಯಾಯಾಲಯಗಳು ನಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಇಲ್ಲದ ರೀತಿಯಲ್ಲಿ ಅದಕ್ಕೆ ಕೋರ್ಟನ್ನು we call it's a mute spectator ಅಂತ, ಅಂದರೆ ಮಾತಾಡೋದಿಲ್ಲ, ತನ್ನ ಹತ್ರ ಬಂದ ಪ್ರಕರಣಗಳನ್ನಷ್ಟೇ ಅದು ತೀರ್ಮಾನವನ್ನು ನೀಡುವಂಥದ್ದು. ಈಗ ಎಷ್ಟೋ ಸಂದರ್ಭದಲ್ಲಿ ನಮ್ಮ ರಿಟನ್ ಕಾನ್ಸ್ಟಿಟ್ಯೂಷನ್ನು ತೊಡೆತಟ್ಟಿ ಇದ್ದು ಕರೀತಾ ಇರುವಂಥ ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಜೊತೆ ಯುದ್ಧಕ್ಕೆ ನಿಂತಿದೆ. ಎಷ್ಟೋ ಸಲ ರಿಟನ್ ಕಾನ್ಸ್ಟಿಟ್ಯೂಷನ್ಗೆ ಪೆಟ್ಟು ಕೂಡ ಬಿದ್ದಿದೆ, ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಜಯಬೇರಿಯನ್ನು ಸಾಧಿಸಿದೆ. ಈ ಸಂದರ್ಭದಲ್ಲಿ ರಿಟನ್ ಕಾನ್ಸ್ಟಿಟ್ಯೂಷನ್ ಆಶಯಗಳನ್ನ ಈಡೇರಿಸಬೇಕಾಗಿದ್ದಂಥ, ಎಲ್ಲಿ ರಿಟನ್ ಕಾನ್ಸ್ಟಿಟ್ಯೂಷನ್ಗೆ ಹಲ್ಲೆ ಆಗ್ತಿದೆಯೋ ಅದನ್ನು ತಡಿಬೇಕಾಗಿದ್ದಂಥ ಹೈಕೋರ್ಟು ಸುಪ್ರೀಂ ಕೋರ್ಟ್ ಏನು ಮಾಡ್ತಿದ್ವು ಅಂತ ಹೇಳಿದ್ರೆ, ನೀವು ಕಳೆದ 10 ವರ್ಷದ ಏನಾದರೂ ಭಾರತದ ಚರಿತ್ರೆ ನೋಡ್ಬಿಟ್ರೆ ಭಾರತ ಸಂವಿಧಾನ ಜೊತೆ ಹೈಕೋರ್ಟು ಸುಪ್ರೀಂ ಕೋರ್ಟ್ಗಳು ಆತಂಕದಲ್ಲಿರೋದು ಗೊತ್ತಾಗ್ತಾ ಇದೆ. ಯಾಕಂದರೆ ರಿಟರ್ನ್ ಕಾನ್ಸ್ಟಿಟ್ಯೂಷನ್ಗೆ ಹಲ್ಲೆ ಆಗೋ ಸಂದರ್ಭದಲ್ಲಿ ಹೈಕೋರ್ಟು ಸುಪ್ರೀಂ ಕೋರ್ಟ್ಗಳು ಖಂಡಿತ ಮಧ್ಯೆ ಬಂದಿಲ್ಲ. ನಿಮಗೊಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. Indian Young Lawyers Association versus Union of India ಅಂತ. ಅಂದರೆ 5 ಜನ ಮಹಿಳಾ ಅಡ್ವೊಕೇಟ್ಗಳು ಸುಪ್ರೀಂ ಕೋರ್ಟಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕ್ತಾರೆ. ಏನಂತ ಹೇಳಿದ್ರೆ, ಕೇರಳದ ಶಬರಿಮಲೆ ಟೆಂಪಲ್ಗೆ ಹೆಣ್ಮಕ್ಳನ್ನು ಪ್ರವೇಶ ಕೊಡ್ತಾ ಇಲ್ಲ, ಹೀಗಾಗಿ ಇದು ಭಾರತ ಸಂವಿಧಾನ ನಮಗೆಲ್ಲ ನೀಡಿರುವಂಥ ಸಮಾನತೆಯನ್ನು ವಿರೋಧಿಸ್ತದೆ ಅಂತೇಳಿ. ಸೊ ಕೇರಳದ ಶಬರಿಮಲೆ ಆಡಳಿತ ಮಂಡಳಿ ತನ್ನದೊಂದು ಪೆಟಿಷನ್ಗೆ ಒಂದು ಆನ್ಸರ್ ಕೊಡುತ್ತೆ, ಇಲ್ಲ ನಮ್ಮಲ್ಲಿ ಟೆಂಪಲ್ ವರ್ಷಿಪ್ ಆ್ಯಕ್ಟಲ್ಲಿ ಒಂದು ಪ್ರಾವಿಷನ್ ಬರ್ತೈತೆ, ಈ ಮುಟ್ಟು ಮೈಲಿಗೆ ಆದಂಥ ಹೆಣ್ಮಕ್ಳನ್ನು ನಾವು ಸೇರಿಸೋದಿಲ್ಲ, ಇದು ಪೂಜಾ ಸ್ಥಳಗಳಲ್ಲಿ ಮತ್ತು ಧಾರ್ಮಿಕ ಪವಿತ್ರತೆಗೆ ಧಕ್ಕೆ ತರುವಂಥ ಕೃತ್ಯ ಅಂತೇಳಿ. ಸೊ ಸುಪ್ರೀಂ ಕೋರ್ಟ್ 5 ಜನ ಒಂದು ಜಡ್ಜ್ಗಳದ್ದು ಒಂದು ಬೆಂಚು ಸಿದ್ಧ ಆಗುತ್ತೆ. 5 ಜನದಲ್ಲಿ 4 ಜನ ಮೇಲ್ ಜಡ್ಜಸ್ ಇರ್ತಾರೆ, ಒಬ್ಬರು ಮಹಿಳಾ ಜಡ್ಜ್ ಇರ್ತಾರೆ. ಆ 5 ಜನದಲ್ಲಿ 4 ಪುರುಷ ಜಡ್ಜ್ಗಳು, the mail judges, ಈ ದೇವಾಲಯ ಪ್ರವೇಶದ ಪರವಾಗಿಂದ ಮಹಿಳೆಯರ ದೇವಾಲಯ ಪ್ರವೇಶದ ಪರವಾಗಿ ತೀರ್ಪು ಕೊಟ್ಟರೆ, ಒಬ್ಬ ಜಡ್ಜು ಜಸ್ಟಿಸ್ ಹಿಂದೂ ಮಲ್ಹೋತ್ರ ಅಂತ ಅವ್ರು ಹೇಳ್ತಾರೆ, ಇಂಥ ವಿಚಾರಗಳಲ್ಲಿ ನಾವು ತಲೆ ಹಾಕ್ತಿರೋದೇ ಒಳ್ಳೇದು. ನಾವು ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಆಗಲಿ ಹೈಕೋರ್ಟ್ಗಳಾಗಲಿ ಇಂಥ ಸೂಕ್ಷ್ಮವಾದ ಧಾರ್ಮಿಕ ವಿಚಾರಗಳಿಗೆ ತಲೆ ಹಾಕದಿರೋದೇ ಒಳ್ಳೆಯದು. ಯಾಕಂತ ಹೇಳಿದ್ರೆ ಇದು ರಿಲಿಜಿಯಸ್ ಸೆಂಟಿಮೆಂಟ್ಗೆ ಕೋರ್ಟ್ ಮೂಗು ತೂರಿಸಿ ಹಸ್ತಕ್ಷೇಪ ಮಾಡ್ದಂಗೆ ಆಗುತ್ತೆ. ಹೀಗಾಗಿ ನಾನು ನ್ಯೂಟ್ರಲ್ ಸ್ಟ್ಯಾಂಡ್ ತಗೋತೀನಿ. ನಾನು ಆ ದೇವಾಲಯದ ಆಡಳಿತ ಮಂಡಳಿ ಏನು ತೀರ್ಮಾನ ಕೈಗೊಂಡಿದೆಯೋ ನಾನು ಅದನ್ನು ಮ್ಯೂಟ್ ಸ್ಪೆಕ್ಟೇಟರ್ ರೀತಿ ಅನುಮೋದಿಸ್ತೀನಿ ಅಂತ ಬಂತು.
ಸೊ ಈಗಾಗಲೇ ಈ ತೀರ್ಪು ಕೊಟ್ಟು 8 ವರ್ಷದ ಮೇಲಾಗಿದೆ, ಅಥವಾ ಒಂದು 6-7 ವರ್ಷ ಅಂತೂ ಆಗಿದೆ. ಈ ಸರ್ಕಾರ ಬಂದು, ಈ ಕೇಂದ್ರ ಸರ್ಕಾರ ಬಂದ ಮೇಲೆ 4 ಜನ ಜಡ್ಜ್ಮೆಂಟ್ ಕೊಟ್ಟ ಮೇಲೆ ಅದು ಆ್ಯಕ್ಚುಲಿ ಮಹಿಳೆಯರ ಪ್ರವೇಶಕ್ಕೆ ಅದು ಅನುಮೋದಿಸ್ತೈತೆ. ಕೇರಳ ಸರ್ಕಾರ ಅಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇದ್ರು ಏನಾಯಿತು ಅಂತ ಹೇಳಿದ್ರೆ, ಎಲ್ಲ ಧಾರ್ಮಿಕ ಕಲಹದಿಂದ ಜನಾಂಗೀಯ ಕಲಹಗಳಾಗ್ತದೆ, ಎರಡು ಕೋಮುಗಳ ನಡುವೆ ದೊಡ್ಡ ಸಂಘರ್ಷ ಆಗಿ ರಕ್ತಪಾತ ಆಗ್ಬೋದು. ಹೀಗಾಗಿ ನಾವು ಮಹಿಳೆಯರ ಪ್ರವೇಶವನ್ನು ತಕ್ಷಣ ನಾವು ಜಾರಿ ಮಾಡಲಿಕ್ಕೆ ಹೋಗಲ್ಲ, ಹಂತ ಹಂತವಾಗಿ ಜಾರಿ ಮಾಡ್ತೀವಿ. ಹೀಗಾಗಿ ನ್ಯಾಯಾಲಯದ ತೀರ್ಪನ್ನು ನಾವು ಸ್ವಲ್ಪ ಕಾಲ ಸ್ಥಗಿತಗೊಳಿಸ್ತಿರ್ತದೆ, ನಿರ್ಬಂಧಿಸ್ತಿರ್ತೀವಿ ಅಂತ ಹೇಳಿದ್ರು. ಅಂದರೆ ಇಲ್ಲಿ ಏನು ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಆದಂತಹ ಈ ಮೌಢ್ಯ, ಈ ಕಂದಾಚಾರ, ಈ ಮೂಲಭೂತವಾದಿಗಳ ನಿಲುವುಗಳೇ ರಿಟರ್ನ್ ಕಾನ್ಸ್ಟಿಟ್ಯೂಷನ್ ವಿರುದ್ಧವೇ ಸವಾರಿ ಮಾಡಿರುವಂಥದ್ದು ಮತ್ತು ಗೆಲ್ತಾ ಇರುವಂಥದ್ದು. ಮತ್ತು ಹೈಕೋರ್ಟು ಸುಪ್ರೀಂ ಕೋರ್ಟ್ ಕೊಟ್ಟ ತೀರ್ಪನ್ನು ರಾಜ್ಯ ಸರ್ಕಾರಗಳು ಜಾರಿ ಮಾಡಲ್ಲ ಅಂತ ಹೇಳಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ಗೆ ಅಲ್ಲಿಗೆ ಅವಕಾಶನೇ ಇಲ್ದಿರಂಗಾಯಿತು. ಯಾಕಂದರೆ ಸಾಮರಸ್ಯ ಕದಡೋ ಕೃತ್ಯ ಆಗುತ್ತೆ. ನೀವು ಬಾಬಾ ಬುಡನ್ಗಿರೋದು ಇದೇ ಆಗುತ್ತೆ, ಅಯೋಧ್ಯೆದು ಇದೇ ಆಗುತ್ತೆ. ನೀವು ನೋಡ್ಕೊಂಡು ಬನ್ನಿ, ಅವೆಲ್ಲ ಕೊಟ್ಟ ತೀರ್ಪುಗಳಲ್ಲಿ ಸುಪ್ರೀಂ ಕೋರ್ಟ್, ಹೈಕೋರ್ಟು ಯಾಕೆ ನಾವು ಕೊಟ್ಟ ತೀರ್ಪನ್ನು ನೀವು ಜಾರಿ ಮಾಡಿಲ್ಲ ಅಂತೇಳಿ ಯಾವ ರಾಜ್ಯ ಸರ್ಕಾರದ ವಿರುದ್ಧವೂ ಇದು ತನ್ನ ಚಾಟಿಯನ್ನು ಬೀಸಿಲ್ಲ. ಹೀಗಾಗಿ ನೋಡ್ತಾ ಇದ್ರೆ ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಎಷ್ಟೋ ಸಂದರ್ಭದಲ್ಲಿ ದುರ್ಬಲ ಆಗ್ತಾ ಇರೋದು, ಅನ್ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಎಷ್ಟೋ ಸಂದರ್ಭದಲ್ಲಿ ಸವಾರಿ ಮಾಡ್ತಾ ಇರೋದು, ಮತ್ತು ಅದು ಕೇಕೆ ಆಗಿ ನಗ್ತಿರೋದು ಗೊತ್ತಾಗುತ್ತೆ. ಇಷ್ಟೆಲ್ಲದ್ರ ನಡುವೆ ಒಂದು ಸಮಾಧಾನ ಏನಾಗುತ್ತೆ ಅಂತ ಹೇಳಿದ್ರೆ, ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಜಾರಿಯಾಗಿ ಏನೇನು ಮಾಡ್ಕೊಂಡು ಹೋಗ್ತು ಅಂತ ಹೇಳಿದ್ರೆ, ಸೊ ಇಂಪೀರಿಯಲಿಸಮ್ನ ಇದು ಕೊನೆಗೊಳಿಸ್ತು. ರಾಜಶಾಹಿ ಸಾಮ್ರಾಜ್ಯಶಾಹಿ ಆಡಳಿತವನ್ನು ಇದು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ತು. ಮತ್ತು ಎಲ್ರಿಗೂ ಶಿಕ್ಷಣ ಸಿಗುವ, ಎಲ್ಲರಿಗೂ ಮತದಾನ ಹಾಕುವಂಥ ಒಂದು ಹಕ್ಕನ್ನು ನಮಗಿರುವಂಥ ಸಂವಿಧಾನ ಖಾತ್ರಿಪಡಿಸ್ತು. ಮತ್ತು ಬ್ರಿಟಿಷರು ಬರಲಾಗಿ ಮತ್ತು ಭಾರತ ಸಂವಿಧಾನ ಬರಲಾಗಿ ನಮಗೆಲ್ರಿಗೂ ಯೂನಿವರ್ಸಲ್ ಆಗಿ ಶಿಕ್ಷಣ ಸಮಾನವಾಗಿ ಸಿಕ್ತು. ಮತ್ತು ಲ್ಯಾಂಡ್ ರಿಫಾರ್ಮ್ಸ್ ಪೂರ್ತಿ ಪ್ರಮಾಣದಲ್ಲಿ ಆಗಲಿಲ್ಲ ಅಂತ ಹೇಳಿದ್ರು. ಬಹುಶಃ ಹೇಳ್ತಿದ್ದೀನಲ್ಲ, ಈಗ ಸಮಸ್ಯೆ ಆಗಿರೋದೇ ಅದು, ಪೂರ್ತಿ ಪ್ರಮಾಣದಲ್ಲಿ ಈ ಲ್ಯಾಂಡ್ ರಿಫಾರ್ಮ್ಸ್ ಆಗಲಿಲ್ಲ. ಈ ಕಾರಣಕ್ಕೆ ಕೆಲವರಿಗೆ 150 ಎಕರೆ ಇರ್ತೈತೆ, ಕೆಲವರ ಹತ್ರ ಒಂದು ತುಂಡು ಭೂಮಿ ಕೂಡ ಇರೋದಿಲ್ಲ. ಹೀಗಾಗಿ ಲ್ಯಾಂಡ್ ರಿಫಾರ್ಮ್ಸ್ ವಿಚಾರದಲ್ಲಿ ಸಂವಿಧಾನದ ಆಶಯಗಳು ಸಂವಿಧಾನವೇ ಸೋತಿದೆ ಅಂತ ನಾನು ಹೇಳ್ತೀನಿ. So reservation in education, employment and politics, ಈ ಮೂರಲ್ಲೂ ಮೀಸಲಾತಿ ಸಿಕ್ಕಿರೋದ್ರಿಂದ ಎಷ್ಟೋ ಶೋಷಿತ ಸಮುದಾಯಗಳು ಹೀಗಾಗಿ ತಮ್ಮ ದನಿಯನ್ನು ದೊಡ್ಡ ಮಟ್ಟದಲ್ಲಿ ತೋರಿಸಲಿಕ್ಕೆ ಸಾಧ್ಯ ಆಯಿತು. ಭಾಳ ಮುಖ್ಯವಾಗಿ the welfare schemes, ಇಡೀ directive principles of the state ಪಾಲಿಸಿನಲ್ಲಿ ಮಹಿಳೆಯರಿಗೆ, ಮಕ್ಕಳಿಗೆ, ಈವನ್ ಅಂಗವಿಕಲರಿಗೆ, ಹಿಂದುಳಿದ ವರ್ಗಗಳಿಗೆ, SC STಸ್ಗಳಿಗೆ ಮೀಸಲಾತಿಯನ್ನು ಕೊಡುವಂಥದ್ದು ಮತ್ತು ಕಲ್ಯಾಣ ಕಾರ್ಯಕ್ರಮಗಳನ್ನು ಹಾಕೊಡುವಂಥ ಯೋಜನೆಗಳು ಭಾರತ ಸಂವಿಧಾನ ದೊಡ್ಡ ಮಟ್ಟದಲ್ಲೇ ಕೊಟ್ಟಿದೆ. ಇಷ್ಟಾಗಿಯೂ ಏನಾಯಿತು ಅಂತ ನೋಡೋಕೆ ಬಂದರೆ ಮತ್ತೆ ಕೇರಳದ ಒಂದು ಎಕ್ಸಾಂಪಲ್ ಕೊಡಬೇಕಾಗುತ್ತೆ. ಸೊ ನೋಡ್ಕೊಂಡು ಬನ್ನಿ, ಲೋಕಸಭೆ ವಿಧಾನಸಭೆಯಲ್ಲಿ 50% ಮೀಸಲಾತಿ ಕೊಟ್ಟಿಲ್ಲ. ಅಲ್ಲಿರೋ ಮೀಸಲಾತಿ ನೆನೆಸ್ಕೊಂಡ್ರೆ ಆತಂಕನೂ ಆಗುತ್ತೆ. ಆದರೆ ಲೋಕಲ್ ಸೆಲ್ಫ್ ಗೌರ್ಮೆಂಟ್ನಲ್ಲಿ ಸ್ಥಳೀಯ ಹಂತದಲ್ಲಿ 50% ರಿಸರ್ವೇಷನ್ ಕೊಡಲಾಗಿದೆ. ಈ ಕಾರಣಕ್ಕಾಗಿ SC ST ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ, ಆ ಮಹಿಳೆಯರು ಅಕ್ಷರಸ್ಥರು ಅನಕ್ಷರಸ್ಥರು ನಾನು ಅದನ್ನು ಈಗ ಚರ್ಚೆ ಮಾಡಲಿಕ್ಕೆ ಹೋಗಲ್ಲ, 50% ಮಹಿಳೆಯರು ಸ್ಥಳೀಯ ಹಂತದ ಚುನಾವಣೆಗಳಲ್ಲಿ ನಿಂತು ಗೆಲ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಈ ಪವಾಡ ನಡೆದಿದ್ದರಿಂದನೇ ಕೇರಳದಲ್ಲಿ ಈ ಮಹಿಳೆ ಕಸ ಗುಡಿಸಿದ ಮಹಿಳೆ, ತಾನು ಯಾವ ಪಂಚಾಯತಿಯ ಕಸ ಗುಡಿಸಿದ ಮಹಿಳೆ ಅದೇ ಪಂಚಾಯತಿನಲ್ಲಿ ಅಧ್ಯಕ್ಷೆಯಾಗುವಂತಹ ಪವಾಡ ನಡೆದಿದ್ದು ಭಾರತ ಸಂವಿಧಾನದಿಂದವೇ. ಹೀಗಾಗಿ ಭಾರತ ಸಂವಿಧಾನ ಏನೂ ಮಾಡಲಿಲ್ಲ ಅಂತ ಹೊರಟ್ಬಿಟ್ರೆ ಕಷ್ಟ ಆಗುತ್ತೆ. ಹೀಗಾಗಿ ಇಂಥ ಮ್ಯಾಜಿಕ್ಗಳನ್ನು ಅಲ್ಲಲ್ಲಿ ಕ್ರಿಯೇಟ್ ಮಾಡಿದೆ. ಆದರೆ ಇದು ಇನ್ನೂ ಪ್ರಾರಂಭಿಕ ಹಂತದಲ್ಲಿ ಅಥವಾ ಬೇರೆ ಮಟ್ಟದಲ್ಲಿದೆ. ಆಗ ನೋಡಿದ್ರೆ ವಿಧಾನಸಭೆ ಲೋಕಸಭೆಯಲ್ಲಿ ಸಿಗಬೇಕಾದಂಥ ಮೀಸಲಾತಿ ಇನ್ನೂ ಅದು ಕಾರ್ಯಗತಗೊಂಡಿಲ್ಲ. ಅಟ್ಲೀಸ್ಟ್ ಲೋಕಸಭೆಯಲ್ಲಾದರೂ ಈ ಮೀಸಲಾತಿ ಸಿಕ್ಕಿದೆ ಅಂತ ನಾವು ಖುಷಿ ಪಡ್ಬೋದು. ಹೆಚ್ಚಿನ ಮಟ್ಟದಲ್ಲಿ ಭಾಳ ಮುಖ್ಯವಾಗಿ ನಮಗೆಲ್ಲ ಗೊತ್ತಿದೆ, ಸಾವಿತ್ರಿಬಾಯಿ ಫೂಲೆ ಅವರು ಏನಾದರೂ ಶಿಕ್ಷಣ ಕಲಿಸ್ಲಿಕ್ಕೆ ಹೋಗ್ತಾಯಿದ್ರೆ ಆ ಬೀದಿನಲ್ಲಿ ಇವತ್ತು ಟ್ರಾಲರ್ಸ್ಗಳನ್ನು ಕರಿತೀವಲ್ಲ, ಈ ಸೋಷಿಯಲ್ ಮೀಡಿಯಾ ಟ್ರಾಲರ್ಸ್ಗಳು ಅವತ್ತು ಇದ್ದರು. ಅವರೇ ಹೇಳ್ತಾರೆ, ಒಂದು ಬ್ಯಾಗ್ನಲ್ಲಿ ಅವರು ಇನ್ನೊಂದು ಹೆಚ್ಚುವರಿ ಉಡುಪನ್ನ ಸೀರೆನ ಹಾಕೊಂಡು ಹೋಗ್ತಾಯಿದ್ರೆ, ಯಾಕಂದರೆ ಅವ್ರು ಬರ್ತಾಯಿದ್ರೆ ಕಲ್ಲು ಎಸೆಯೋದು ಸಗಣಿ ಎಸೆಯೋದು ಮಾಡ್ತಾಯಿದ್ರು. ಹೀಗಾಗಿ ಅಂಬೇಡ್ಕರ್ಗೆ ಅವರ ಭಾಳ ಆ್ಯಕ್ಚುಲಿ ಅವರು ಮಾನಸಿಕ ಗುರುಗಳನ್ನು ಕರ್ಕೊಳ್ಳೋದೇ ಕಬೀರನ್ನ, ಜ್ಯೋತಿಬಾ ಫುಲೆ ಅವ್ರನ್ನ, ಸಾವಿತ್ರಿಬಾಯಿ ಫುಲೆ ಅವ್ರನ್ನ. ಹೀಗಾಗಿ ನಮಗೆ ಸಾವಿತ್ರಿಬಾಯಿ ಫುಲೆ ಅವ್ರ ನಂತರ ಮಹಿಳೆಯರ ಪರವಾದ ಕಾನೂನುಗಳನ್ನು, ಮಹಿಳೆ ಮನೆಯಲ್ಲೂ ಸುರಕ್ಷಿತಳಲ್ಲ, ಆಕೆ ಸಾರ್ವಜನಿಕ ಸ್ಥಳದಲ್ಲೂ ಸುರಕ್ಷಿತಳಲ್ಲ, ಈವನ್ ಒಂದು ಮಹಿಳೆಯಾಗಿ ಸುರಕ್ಷಿತಳಂತ ನೋಡಿ ಇಷ್ಟು ಕಾನೂನುಗಳು ಬರ್ತವೆ ಮಹಿಳೆಯರ ಪರವಾಗಿ. ಚೈಲ್ಡ್ ಮ್ಯಾರೇಜ್ ರಿಸ್ಟ್ರೆಂಟ್ ಆ್ಯಕ್ಟ್ ಬರುತ್ತೆ, 1929ರಲ್ಲೇ ಬಂದ್ಬಿಟ್ಟಿದೆ. The immoral traffic prevention act ಬಂದಿದೆ. ವೈಶಾವಾಟಿಗೆ ಸಂಬಂಧಪಟ್ಟಂತೆ ಭಾಳ ಕಟುವಾಗಿರುವಂಥ ಕಾನೂನು. ಡೌರಿ ಪ್ರಾಹಿಬಿಷನ್ ಆ್ಯಕ್ಟ್ ಇದೆ. The commission of ಸತಿ ನೋಡಿ, ಆ್ಯಕ್ಚುಲಿ 1927ರಲ್ಲೇ ಈ ಕಾಯ್ದೆ ಬಂತು. ಹೀಗಾಗಿ ಚಿತೆಗೆ ಹೋಗ್ತಿದ್ದಂಥ ಮಹಿಳೆ, ಗಂಡ ಸತ್ತ ತಕ್ಷಣ ಚಿತೆಗೆ ಹೋಗ್ತಿದ್ದ ಮಹಿಳೆಯನ್ನು ಅಲ್ಲಿಂದ ಕರ್ಕೊಂಡು ಬಂದು ಆಕೆ ಪ್ರಧಾನಿ ಆಗ್ಬೋದು ಅಂತ ತೋರಿಸಿದಂಥ ಸಾಧ್ಯತೆ ಭಾರತ ಸಂವಿಧಾನಕ್ಕೆ ಬಂದಿದ್ದು. ಈಗ protection of women from domestic violence, ಮಹಿಳೆ ಕೌಟುಂಬಿಕ ವಾತಾವರಣದಲ್ಲಿ ಕೂಡ ಆಕೆ ಕ್ಷೇಮಳಲ್ಲ ಅಂಥೇಳಿ ಈ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆ ಬಂದಿದೆ. ಜೊತೆಗೆ indecent representation of women act. ಆದರೆ ಇಲ್ಲಿ ಸಮಸ್ಯೆ ಏನಾಯಿತು ಅಂತ ಹೇಳಿದ್ರೆ, ಮಹಿಳೆಯನ್ನು ಅಸಭ್ಯವಾಗಿ ಈ ವಿಜುವಲ್ ಮೀಡಿಯಾಗಳಲ್ಲಿ ತೋರಿಸುವಂಥ ವಿರೋಧಿ ಕಾಯ್ದೆ ಇದ್ದರೂ ಕೂಡ, ಆದರೆ ಆ ನಮಗೆ ಸೆನ್ಸಾರ್ ಮಂಡಳಿ ಬಂದ್ಬಿಟ್ಟಿದೆ. CBFC ಏನು ಮಾಡುತ್ತೆ, A certificate, U certificate and UA certificate ಅಂತ. ನೀವು ಆ ಸರ್ಟಿಫಿಕೇಟ್ ತೊಗೊಂಡು ಮಹಿಳೆಯನ್ನು ಅಶ್ಲೀಲವಾಗಿ ಅಸಭ್ಯವಾಗಿ ತೋರಿಸ್ಬೋದು ಅಂತಲೂ ಕೂಡ ಈ ಕಾಯ್ದೆಗೆ ಅದು ಓವರ್ ರೈಟ್ ಮಾಡಿರುವಂತ ನಡೆದಿದೆ. ಇಷ್ಟೆಲ್ಲದರ ನಡುವೆ the factory, ಹೆಣ್ಣು ಮಕ್ಕಳ ಹೊಳತಿಗಾಗಿ ಹೇಳುವಂಥ factories act, minimum wages act, maternity benefit act, equal remuneration act and prohibition of sexual harassment ಆ್ಯಕ್ಟ್ಗಳೆಲ್ಲ ಬಂದಿದೆ. ಇವೆಲ್ಲವೂ ಇದ್ದು ಭಾರತ ಸಂವಿಧಾನ ತನ್ನ ಆತ್ಯಂತಿಕ ಗುರಿ ಏನನ್ನು ಸಾಧಿಸಲಿಕ್ಕೆ ಕೊಟ್ಟರು ಅಂತ ಹೇಳಿದ್ರೆ, ಈ ಮೂರು ವ್ಯಕ್ತಿಗಳನ್ನ ನಾನು ನೆನ್ಕೋತೀನಿ, ಬಹುಶಃ ನೀವೆಲ್ಲ ಸುಲಭವಾಗಿ ಗುರುತಿಸ್ತೀರಾ. The guy in blue shirt ಯಾರು? ಅಂಬೇಡ್ಕರ್. ಕಪ್ಪು ಅಂಗಿನಲ್ಲಿರೋರು ಪೆರಿಯ ರಾಮಸ್ವಾಮಿ ನಾಯಕರು, ಮತ್ತು ಆ ಕೆಂಪು ಅಂಗಿನಲ್ಲಿರೋರು ಕಾರ್ಲ್ ಮಾರ್ಕ್ಸ್. ಇವರು ಮೂರು ಜನ ಇಲ್ಲೆಲ್ಲರೂ ಟೀ ಕುಡಿಯೋದಕ್ಕೆ ಬಂದರೆ ಏನು ಅವರ ನಡುವೆ ನಡೀಬೋದು ಚರ್ಚೆ ನೋಡಿ. ಮಾರ್ಕ್ಸ್ ಹೇಳ್ತಾನೆ, give tea to everyone, ಎಲ್ರಿಗೂ ಟೀ ಕೊಡಪ್ಪ ಅಂತ ಹೇಳೋದು ಈಕ್ವಲ್ ರೈಟ್ಸ್. ಭಾರತ ಸಂವಿಧಾನ ಏನನ್ನು ಸಾಧಿಸ್ಲಿಕ್ಕೆ ಕೊಟ್ಟಿದೆ ಅನ್ನೋದು. ಅಂಬೇಡ್ಕರ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ, ಎಲ್ರಿಗೂ ಈಕ್ವಲ್ ಟೀ ಕೊಡೋ ಏನಿದೆ ಸಮಾನವಾದ ಒಂದೇ ಗ್ಲಾಸ್ನಲ್ಲಿ ಕೊಡಬೇಕು ಅಂತ. ಪೆರಿಯಾರ್ ಇನ್ನೂ ಒಂದೇ ಹೆಜ್ಜೆ ಮುಂದೆ ಹೋಗ್ತಾರೆ, ಎಲ್ರಿಗೂ ಸಮಾನ ಅಳತೆನಲ್ಲಿ ಕೊಡಬೇಕು ಅಂತ. ಬಹುಶಃ ಭಾರತ ಸಂವಿಧಾನ ಕೊಡಲಿಕ್ಕೆ ಹೊರಟುವಂಥ ಆಶಯ ಇದೇನೇನೆ. ಆದರೆ ನಾನು ಆಗಲೇ ಹೇಳಿದೆ, ಭಾರತ ಸಂವಿಧಾನ ಪ್ರತಿ ಕ್ಷಣ ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ ಜೊತೆ ಸಂಘರ್ಷಕ್ಕಿಳಿದಿದೆ. ಈ ಸಂಘರ್ಷದಲ್ಲಿ ಎಷ್ಟೋ ಸಲ ಸಂವಿಧಾನಕ್ಕೆ ಪೆಟ್ಟುಗಳು ಬಿದ್ದಿದೆ, ಸಂವಿಧಾನ ಹಿನ್ನಡೆಗೂ ಸರಿದಿದೆ, ಬಟ್ ಸಂಘರ್ಷ ಜಾರಿಯಲ್ಲಿದೆ, ಸಂಘರ್ಷ ಜಾರಿಯಲ್ಲಿದೆ. ಬಹುಶಃ ನೋಡಬೇಕು ಮುಂದಿನ ದಿನಗಳಲ್ಲಿ ರಿಟನ್ ಕಾನ್ಸ್ಟಿಟ್ಯೂಷನ್ಗೆ ಗೆಲುವಾಗುತ್ತಾ ಅಥವಾ ಅನ್ರಿಟನ್ ಕಾನ್ಸ್ಟಿಟ್ಯೂಷನ್ಗೆ ಗೆಲುವಾಗುತ್ತಾ ಅಂತ ನೋಡ್ಬೋದು. ನನಗೆ ಕೊಟ್ಟ ಈ ಕಡಿಮೆ ಅವಧಿನಲ್ಲಿ ಒಂದಷ್ಟು ಸ್ಲೈಡ್ಗಳನ್ನ ನಾನು ಸ್ಕಿಪ್ ಕೂಡ ಮಾಡಿದ್ದೀನಿ. ಬಹುಶಃ ನಾನು ಹೇಳಬೇಕನ್ಸಿದ್ದನ್ನು ಹೇಳಿದ್ದೀನಿ. ಏನಾದರೂ ಪ್ರಶ್ನೆಗಳಿದ್ರೆ ಬರ್ಬೋದು. Thank you.